ಇನ್ನು ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ನಡೆದಿರುವಂತಹ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ HC Mahadevappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ನಡೆದಿರುವಂತಹ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಮಹಾರಾಷ್ಟ್ರದ ಗಡಿ ವಿಚಾರ ಈಗಾಗಲೇ ಚರ್ಚೆಯಾಗಿದೆ. ಅಂತಿಮವಾಗಿ ನಮಗೆ ಸೇರ್ಬೇಕಾಗಿರುವಂತಹ ಹಳ್ಳಿಗಳು ನಮಗೆ ಸೇರಿವೆ, ಮಹಾರಾಷ್ಟ್ರದವರಿಗೆ ಸೇರ್ಬೇಕಾಗಿದ್ದಂತಹ ಹಳ್ಳಿ ಸೇರಿದೆ. ಇನ್ನು ಖ್ಯಾತಿ ತೆಗೆಯೋರಿಗೆ ಕಾನೂನು ರೀತಿಯಲ್ಲಿ ಕ್ರಮವನ್ನ ವಹಿಸಲಾಗತ್ತೆ. ಕಲಬುರಗಿಯಲ್ಲಿ ಸಚಿವ HC Mahadevappa ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇದು ದುರಾದೃಷ್ಟವಶಾತ್ ಈ ರೀತಿಯಾಗಿದೆ. ನಾವೆಲ್ಲರೂ ಕೂಡ ಭಾರತೀಯರು. ಅಂತಿಮವಾಗಿ ನಮಗೆ ಹಾಗೂ ಅವರಿಗೆ ಸೇರ್ಬೇಕಾಗಿರುವಂತಹ ಹಳ್ಳಿಗಳು ಸೇರಿವೆ. ಅದಾದ್ರೂ ಮೇಲೂ ಕೂಡ ಈ ರೀತಿಯಾಗಿ ಖ್ಯಾತೆ ತೆಗೆಯೋರಿಗೆ ಕಾನೂನು ರೀತಿಯಲ್ಲಿ ಕ್ರಮವನ್ನ ತೆಗೆದುಕೊಳ್ತೇವೆ ಅನ್ನೋದಾಗಿ HC Mahadevappa ಹೇಳಿಕೆ ಕೊಟ್ಟಿದ್ದಾರೆ.
ಮಾತಾಡಿ ಅಂತ ಹೇಳಿದ್ದಕ್ಕೆ.
It is ದುರದೃಷ್ಟ ಥರ ನಡೀತಾ ಇರೋದು. ನಾವೆಲ್ಲ ಭಾರತೀಯರು. ಬೆಳಗಾವಿ ಮತ್ತು ಮಹಾರಾಷ್ಟ್ರದ ಗಡಿ ಸಂಬಂಧಪಟ್ಟಾಗಿ ಅನೇಕ ವಿಷಯಗಳು ಚರ್ಚೆಯಾಗಿ ಅಂತಿಮವಾಗಿ ನಮಗೆ ಮತ್ತು ಅವ್ರಿಗೆ ಸೇರಬೇಕಾದಂಥ ಗ್ರಾಮಗಳ ಬಗ್ಗೆ, ಪ್ರದೇಶ ಬಗ್ಗೆ ಅಂತಿಮವಾದ ತೀರ್ಮಾನ ಕೊಡಲು ಮುಗಿದ ಮೇಲೆ ಮತ್ತೆ ಆ ಥರ ಪದೇ ಪದೇ ಖ್ಯಾತಿ ತೆಗೆದು ಸರಿಯಾದ್ದಲ್ಲ. ಅದು ಕಾನೂನು ರೀತಿ ಯಾರು ಇದು ಮಾಡ್ತಾರೆ ಅವ್ರಿಗೆ ಉಗ್ರವಾದ ಶಿಕ್ಷೆ ಮಾಡ್ತಾರೆ.
ಮಾತಾಡಿ ಅಂತ ಹೇಳಿದ್ದಕ್ಕೆ.
It is ದುರದೃಷ್ಟ ಥರ ನಡೀತಾ ಇರೋದು. ನಾವೆಲ್ಲ ಭಾರತೀಯರು. ಬೆಳಗಾವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.